ಇದೆಯಾ? ಹೊಟ್ಟೆಸ್ಬಿಟ್ಟಿದ್ಯಾ? ಬೋಲೋ ಭಾರತ್ ಮಾತಾ ಕಿ. ಹೆಣ್ಮಕ್ಳು ಯಾಕೆ ಜೋರು ಕೂಗ್ತಿಲ್ಲ? ಆ ಗಂಡ್ಮಕ್ಳ ಜೋರು ಕೂಗ್ತಾ ಇದಾರಲ್ಲಮ್ಮ. ಬೋಲೋ ಭಾರತ್ ಮಾತಾ ಕಿ. ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಯುವ ನಾಯಕರು, ನಿಮ್ಮ ಜನಪ್ರಿಯ ಶಾಸಕರು, ಆತ್ಮೀಯರಾಗಿರ್ತಕ್ಕಂಥ pradeepeshwar ಅವರವರೇ, pradeep Eshwar ಹೆಂಗಿದ್ದಾನೆ ಅಂತಂದ್ರೆ ಟೆಸ್ಟ್ ಮ್ಯಾಚ್ ಪ್ಲೇಯರ್ ಇದ್ದಂಗ ಆತ. ನೀವು ಮೊದಲನೇ ದಿವಸದಿಂದ ಐದು ದಿವಸವರೆಗೆ ಬ್ಯಾಟಿಂಗ್ ಮಾಡಿ ಬೌಲಿಂಗ್ ಮಾಡಿದ್ರು ಕೂಡ ಅವನು ಔಟ್ ಆಗೋ ಗಿರಾಕಿ ಅಲ್ಲ. ಹಂಗಾಗಿ ನನಗೆ ವಿಶ್ವಾಸ ಇದೆ, ನಂಬಿಕೆ ಇದೆ, ಇಂಥ ಒಬ್ಬ ನಾಯಕ, ಯುವ ನಾಯಕ ನಮ್ಮ ಪಕ್ಷದಲ್ಲಿ ಇದ್ದಾನೆ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅವರು ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಈ ಭಾಗದ ಎಲ್ಲ ಜನರು ಅವರ ಆಶೀರ್ವಾದ ಮಾಡಿ ಕಳಿಸೋದಕ್ಕೆ ನನ್ನ ವೈಯಕ್ತಿಕ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ನಿಮಗೆ ಋಣಿಯಾಗಿರ್ತಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕೇಶವ್ ರೆಡ್ಡಿಯರವರೇ, ರಮೇಶ್ ಅವರೇ, ಮುಂಡ್ರಿಗೆ ನಾಗರಾಜ್ ಅವರೇ, ಗೋಪಾಲ್ ಕೃಷ್ಣ ಅವರೇ, ರವೀಂದ್ರ ಪಿ ಎನ್ ಅವರೇ, ನವೀನ್ ಭಾರತ್ ಅವರೇ, ಕುಶಾಲ್ ಅವರೇ, ರವಿಕುಮಾರ್ ಅವರೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ನಮ್ಮ ಸರ್ಕಾರ ಬಂದು ಎರಡು ವರ್ಷ ಅವಧಿ ಆಯಿತು. ನಾನು ಈ ಖಾತೆ ಸಚಿವನಾಗಿ ನಾನು ಏನು ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ ಅಂತ ಹೇಳಿ ಇವತ್ತು ಜಿಲ್ಲೆಗೆ ಹೇಳಲಿಕ್ಕೆ ಬಂದಿದ್ದೇನೆ. ಅದ್ರ ಜೊತೆಗೆ ನಮ್ಮ ಎಲ್ಲ ಅಸಂಘಟಿತ ಕಾರ್ಮಿಕರ ಏನು ಅವರಿಗಾಗಿ ಇವತ್ತು ಸ್ಮಾರ್ಟ್ ಕಾರ್ಡ್ ಅನ್ನು ಕೊಡ್ಲಿಕ್ಕೆ ಇವತ್ತು ನಾವಿಲ್ಲಿ ಬಂದಿದ್ದೀವಿ ಬಂಧುಗಳೇ. ಅದಕ್ಕಾಗಿ ನಮಗೆ ತಾವೆಲ್ಲರ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಸ್ವಾಗತ ಮಾಡಿಕೊಂಡು, ಅದಕ್ಕಿಂತ ಹೆಚ್ಚಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾಗಿದ್ರೆ ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದಿದ್ದಕ್ಕೆ ಸರ್ಕಾರ ಪರವಾಗಿ, ವೈಯಕ್ತಿಕ ಪರವಾಗಿ ನಿಮ್ಮೆಲ್ಲರಿಗೆ ಸದಾ ಕೃತಜ್ಞತೆನಾಗಿರ್ತಂತೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಾವು ಬಂದು ಎರಡು ವರ್ಷ ಆಗಿದೆ. ನಮ್ಮ ಇಲಾಖೆಯಲ್ಲಿ ವಿಶೇಷವಾಗಿ ಕೆಲವಾರು ವಿಚಾರಗಳು ರವಿಗಳು ಹೇಳಿ ರವಿಯವರು ಹೇಳಿದ್ದಾರೆ. ನಾನು ಕೂಡ ಸ್ವಲ್ಪ ಬೆಳಕನ್ನು ಚೆಲ್ಲಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ.
ನನ್ನ ಅವಧಿಯಲ್ಲಿ, ಈ ಬಾರಿ ಅವಧಿಯಲ್ಲಿ ಮೂರು ಬಿಲ್ಗಳನ್ನ ತಂದಿದ್ದೇವೆ. ಗಿಗ್ ಬಿಲ್ ಅಂತ ಹೇಳ್ತೀವಿ, ಮೊನ್ನೆ ತಾನೇ ಅಸೆಂಬ್ಲಿಯಲ್ಲಿ ಪಾಸ್ ಆಯಿತು. ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಆ ಬಿಲ್ ಬಂದಿರತಕ್ಕಂಥದ್ದು, ಸಮರ್ಪಕವಾದಂಥ ಬಿಲ್ ಬಂದಿರತಕ್ಕಂಥದ್ದು. ಇದು ರಾಹುಲ್ ಗಾಂಧಿ ಅವರು ಕಂಡಿರ್ತಕ್ಕಂಥ ಕನಸು. ಅದನ್ನು ನನಸು ಮಾಡಲಿಕ್ಕೆ ನಮಗೆ ಕಳೆದ ಎರಡು ವರ್ಷ ಕಾಲಾವಕಾಶ ಆಯಿತು. ಏನು ಗಿಗ್ ಬಿಲ್ ಅಂತಂದ್ರೆ, ಯಾರು ಈ ಅಗ್ರಿಗೇಟರ್ಸ್ ಅಂತ ಹೇಳ್ತೀವಿ, ಯಾರು ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ಅಗ್ರಿಗೇಟರ್ಸ್ ಆಗಿ ಆ್ಯಪ್ ಮುಖಾಂತರ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ವ್ಯವಸ್ಥೆ, ಅಂದ್ರೆ A to B, for example ಒಂದು ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಬ್ಲಿಂಕಿಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಇಂಥವು ಯಾರು ಸರ್ವಿಸ್ಗಳನ್ನ ಕೊಡ್ತಾ ಇದ್ದಾರೆ, ಊಬರ್ ಆಗಿರ್ಬೋದು, ಓಲಾ ಆಗಿರ್ಬೋದು, ನಮ್ಮ ಯಾತ್ರೆ ಆಗಿರ್ಬೋದು, ಇಂಥ ಕಂಪ್ನಿಗಳು ಯಾರು ಸರ್ವಿಸ್ನ ಪ್ರೊವೈಡ್ ಮಾಡ್ತಾರೆ ಥ್ರೂ ಟ್ರಾನ್ಸ್ಪೋರ್ಟೇಷನ್, ಆ ಒಂದು ಸರ್ವಿಸ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾವು ಗಿಗ್ ವರ್ಕರ್ಸ್ ಅಂತ ಹೇಳ್ತೀವಿ, ಗಿಗ್ ಎಕಾನಮಿ ಅಂತ ಹೇಳ್ತೀವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಇವತ್ತು ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನ ಈ ಒಂದು ವ್ಯವಸ್ಥೆಯಲ್ಲಿ ಇದ್ದಾರೆ. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಮುಂದೆ ಬರ್ತಕ್ಕಂಥ ಇನ್ನು ಹತ್ತು ವರ್ಷದ ಕಾಲದಲ್ಲಿ ಸುಮಾರು ಮೂರು ಕೋಟಿಗೂ ಹೆಚ್ಚು ಜನರು ಈ ವ್ಯವಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ವರದಿ ಇದೆ ಬಂಧುಗಳು. ಅದಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರ ಒಂದು ಆಶೀರ್ವಾದ, ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಈ ರಾಹುಲ್ ಗಾಂಧಿ ಅವರು ಕಂಡಿರ್ತಕ್ಕಂಥ ಕನಸಿನ ಗಿಗ್ ಬಿಲ್ಲು ಇಡೀ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿದೆ. ರೂಲ್ ಕೂಡ ನಾವು ಇನ್ನ ಕೆಲವೇ ದಿನಗಳಲ್ಲಿ ಪಬ್ಲಿಕ್ ನೋಟಿಫಿಕೇಶನ್ ಮಾಡ್ತೀವಿ. ಅದಾದ ನಂತರ ಸಮರ್ಪಕವಾದಂತಹ ಈ ಗಿಗ್ ಬಿಲ್, ಗಿಗ್ ಯಾಕೆ ಮಾಡಿದ್ವಿ ಗಿಗ್ ಬಿಲ್ ಅಂತಂದ್ರೆ, ಗಿಗ್ನಲ್ಲಿ ಯಾರು ಹುಡುಗ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾನೆ, ವಿಶೇಷವಾಗಿ ಮೋಟರ್ ಸೈಕಲ್ನವನು, ಅವನು ದಿನಕ್ಕೆ ಬರೇ ಆ ರೋಡ್ನಲ್ಲಿ ನಿಂತ್ಕೊಂಡು ಆ ಸಿಗ್ನಲ್ಗಳಲ್ಲಿ ನಿಂತ್ಕೊಂಡ್ರೆ ಹೆಚ್ಚು ಕಮ್ಮಿ ಅವನು ಹತ್ತು ಸಿಗರೇಟ್ ಸೇರ್ತಕ್ಕಂಥ ಸಮ ಅಂತ ಇದೆ ಸರ್ವೆ ರಿಪೋರ್ಟ್. ಅಂದ್ರೆ two point five cubic metre particle ಸಬ್ಸ್ಟೆನ್ಸ್ನ ಅವನು ಇನ್ನೇಲ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಅಂಥದ್ದನ್ನು ಮೆಜರ್ ಮಾಡಿದ್ರೆ ನಮ್ಮಲ್ಲಿರ್ತಕ್ಕಂಥದ್ದು ಸುಮಾರು ಮುನ್ನೂರಕ್ಕೂ ಹೆಚ್ಚು ಮೈಕ್ರಾನ್ ಇರ್ತಕ್ಕಂಥ ಈ ಒಂದು ಮೆಟೀರಿಯಲ್ನಲ್ಲಿ ದಿನಕ್ಕೆ ಬ್ಯಾಡ್ ಅಂದ್ರೂ ಕೂಡ ಅವನಿಗೆ ಹತ್ತು ಸಿಗರೇಟ್ ಸೇರ್ತಾನೆ ಅವನು. ಹತ್ತು ಸಿಗರೇಟ್ ದಿನಕ್ಕಂತಂದ್ರೆ ಹತ್ತು ವರ್ಷದಲ್ಲಿ ಸುಮಾರು ಮೂವತ್ತಾರು ಸಾವಿರ ಸಿಗರೇಟ್ ಆಗುತ್ತೆ. ಇಪ್ಪತ್ತು ವರ್ಷಕ್ಕೆ ಹೆಚ್ಚು ಕಮ್ಮಿ ಎಂಬತ್ತು ಸಾವಿರ ಸಿಗರೇಟ್ ಆಗುತ್ತೆ ಅವನಿಗೆ. ಅಂದ್ರೆ ಯಾವ ಮನುಷ್ಯ ಇಪ್ಪತ್ತು ವರ್ಷ ಈ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದ್ರೆ ಅವನ ಜೀವನ, ಮುಂದಿನ ಜೀವನ ಒತ್ತಿಟ್ಟು ನಮಗೆ ಮಳೆಗೆ ಬಿಸಿಲಿಗೆ ನಮ್ಮ ಮನೆಗಳಿಗೆ ನಾವು ಆರ್ಡರ್ ಮಾಡಿರ್ತಕ್ಕಂಥ ದೋಸೆ ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು, ಯಾವುದೇ ರೀತಿಯ ನಾನಾ ರೀತಿಯಾದಂಥ ನಮ್ಮ ಮಕ್ಕಳು ನಾವು ಏನು ಆರ್ಡರ್ ಮಾಡ್ತೀವಿ, ಅವನು ಜೀವವನ್ನು ಒತ್ತಿಟ್ಟು ರಾತ್ರಿ ಹಗಲು ನಮಗೇನು ಸರ್ವಿಸ್ ಮಾಡ್ತಾ ಇದ್ದಾನೆ, ಅವನಿಗೆ ಮುಂದಿನ ಜೀವನಕ್ಕೆ, ಅವನಿಗೆ ಅವರ ಮಕ್ಕಳಿಗೆ ಅವನಕ್ಕೆ ಅನುಕೂಲ ಆಗ್ಬೇಕನ್ನೋದಕ್ಕಾಗಿ ಈ ಗಿಗ್ ಬಿಲ್ಲನ್ನು ತಂದಿದ್ದೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಮರ್ಪಕವಾದ ದೊಡ್ಡ ಪ್ರಮಾಣದಲ್ಲಿ ಈ ಹಣ ಸಂಗ್ರಹಣೆ ಮಾಡಿ ಯಾರ್ಯಾರು ಗಿಗ್ ಎಕನಾಮಿನಲ್ಲಿ ಕೆಲಸ ಮಾಡ್ತಿದ್ರೆ ಅವರಿಗೆ ಆರೋಗ್ಯ ದೃಷ್ಟಿಯಿಂದ ವಿಶೇಷವಾಗಿ ಅವರಿಗೆ ಕಾಳಜಿ ವಹಿಸಿ ಅವರಿಗೆ, ಅವರ ಮಕ್ಕಳಿಗೆ, ಅವರ ಕುಟುಂಬಕ್ಕೆ ಒಳ್ಳೇದಾಗ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಿದೆ. ತಮ್ಮ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಎರಡನೇದು ಸಿನಿ ಬಿಲ್ ತಂದಿದ್ದೀವಿ. ಸಿನಿ ಬಿಲ್ಲು ಇಡೀ ಆಲ್ ಓವರ್ ಇಂಡಿಯಾ ಎಲ್ಲಿ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕು ಕೋಟಿ ಜನರು ವರ್ಷಕ್ಕೆ ಪಿಕ್ಚರ್ ನೋಡ್ಲಿಕ್ಕೆ ಹೋಗ್ತಾರೆ. ಯಾರ್ಯಾರು ಟಿಕೆಟ್ಗಳನ್ನ ಖರೀದಿ ಮಾಡ್ತಾರೆ, ಆ ಟಿಕೆಟ್ ವೆಚ್ಚ ಏನಿದೆ ಅದಕ್ಕೆ ನಾವು ಒಂದರಿಂದ ಎರಡು ಪರ್ಸೆಂಟ್ನ ನಾವು ಸೆಸ್ಸನ್ನು ಕಲೆಕ್ಟ್ ಮಾಡ್ತೀವಿ. ಆ ದುಡ್ಡು ಏನು ಕಲೆಕ್ಟ್ ಆಗುತ್ತೆ ಅಷ್ಟೇ ಸಹಭಾಗಿತ್ವವಾಗಿ ಸರ್ಕಾರ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಯಾರ್ಯಾರು ಸಿನಿ ಫೀಲ್ಡಲ್ಲಿ ಕೆಲಸ ಮಾಡ್ತಾರೆ, ಯಾರು ಮೇಕಪ್ ಆರ್ಟಿಸ್ಟ್ಗಳಿರ್ಬೋದು, ಸೈಡ್ ಡ್ಯಾನ್ಸರ್ಸ್ ಇರ್ಬೋದು, ಸ್ಟಂಟ್ ಮ್ಯಾನ್ ಇರ್ಬೋದು, ಆಮೇಲೆ ಬಹಳಷ್ಟು ಜನ ಸ್ಪಾಟ್ ಬಾಯ್ ಆಗಿರ್ತಾರೆ. ಅದ್ರ ಜೊತೆಗೆ ಡೈಲಿ ವೇಜಸ್ ಆರ್ಟಿಸ್ಟ್ ಬಹಳ ಇದ್ದಾರೆ. ಒಂದು ಸೀನಿಗೆ ಐನೂರು ಜನ ಬೇಕು, ಎರಡನೇ ಸೀನಿಗೆ ಸಾವಿರ ಜನ ಬೇಕು, ಅವ್ರಿಗೆ ಕಂಪಲ್ಸರಿ ಕೆಲಸ ಸಿಗೋದಿಲ್ಲ. ಅದ್ರ ಜೊತೆಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರು ಆ, ಈ ಪೌರಾಣಿಕ ನಾಟಕಗಳನ್ನ ಮಾಡ್ತಾರೆ, ಡ್ರಾಮಾ ಕಂಪ್ನಿಗಳು ಬಂದಿದ್ದಾರೆ, ಯಾರು ಡ್ರಾಮಾ ಇನ್ನಾದ್ರೂ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಡ್ರಾಮಾ ಆ ಒಂದು ವಿಷಯದಲ್ಲಿ ಸ- ನಮ್ಮ ಕನ್ನಡ ಹಾಗೂ ಸಾಂಸ್ಕೃತಿಕ ಇಲಾಖೆ ಜೊತೆ ಯಾರ್ಯಾರು ರಿಜಿಸ್ಟರ್ ಆಗಿದ್ದಾರೆ ಅವರಿಗೆಲ್ಲರಿಗೂ ಸೇರಿ ಈ ಬಿಲ್ಲು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವರಿಗೆ ಅನುಕೂಲ ಆಗ್ತಕ್ಕಂಥ ಬಿಲ್ಲನ್ನು ತಂದಿದ್ದೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಮೂರನೇದಾಗಿ ಟ್ರಾನ್ಸ್ಪೋರ್ಟ್ ಬಿಲ್ ತಂದಿದ್ದೀವಿ. ರವಿ ಹೇಳ್ತಾ ಇದ್ರು, ಇಲ್ಲಿ ಬಹಳಷ್ಟು ಆಟೋ ರಿಕ್ಷಾ ಡ್ರೈವರ್ಗಳಿದ್ದಾರೆ, ಇದಾರಾ? ಇದೇನಂತಂದ್ರೆ ಯಾರ್ಯಾರು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಬಿಸ್ನೆಸ್ ನಲ್ಲಿ ಇದ್ದೀರಿ, ನೀವು ಟೂ ವೀಲರ್ನವ್ರು ಇರ್ಬೋದು, ಮೆಕ್ಯಾನಿಕ್ಸ್ ಇರ್ಬೋದು, ಆಟೋ ರಿಕ್ಷಾ ಡ್ರೈವರ್ ಇರ್ಬೋದು, ಫೋರ್ not seven driver ಇರ್ಬೋದು, ಬಸ್ ಡ್ರೈವರ್ ಇರ್ಬೋದು, ಸಿವಿಲ್ ಡ್ರೈವರ್ ಇರ್ಬೋದು, ಟೆಂಪೋ ಟ್ರಾವೆಲರ್ ಡ್ರೈವರ್ ಇರ್ಬೋದು, ಕ್ಲೀನರ್ಗಳು ಇರ್ಬೋದು, ಟೈರ್ ಟ್ರೇಡಿಂಗ್ ಯೂನಿಟ್ಸ್ ಇರ್ಬೋದು, ಇಂಥವು ಯಾರ್ಯಾರು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಕೆಲಸ ಮಾಡ್ತಕ್ಕಂಥವ್ರು ಯಾರಿದ್ದೀರಿ, ನಮಗೆ ಹತ್ರ ಟ್ರಾನ್ಸ್ಪೋರ್ಟ್ ಬೋರ್ಡ್ ಪ್ರಾರಂಭ ಮಾಡಿದ್ದೀವಿ. ಯಾರಿಗೇನ ಅಪಘಾತ ಆಗಿ ಏನನ್ನ ಮರಣ ಹೊಂದಿದ್ರೆ ಅವರಿಗೆ ಮನೆಗೆ ನೇರವಾಗಿ ಐದು ಲಕ್ಷ ಕೊಡ್ತಕ್ಕಂಥ ಕೆಲಸ ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಆಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಇವಾಗ ರವಿಯವರು ಹೇಳ್ತಾ ಇದ್ರು ಆಶಾದೀಪ ಕಾರ್ಯಕ್ರಮ ಅಂತ ಹೇಳಿ, ಡಿ ಸಿ ಅವರು ಇಲ್ಲೇ ಇದ್ದಾರೆ. ನಿಮಗೆ ಸ್ವಲ್ಪ ಇದ್ರ ಬಗ್ಗೆ ಜಾಸ್ತಿ ಜವಾಬ್ದಾರಿ ತಗೊಳ್ಳಿ. ಇಲ್ಲಿರ್ತಕ್ಕಂಥ ಎಲ್ಲ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅವರು ನೀವು ಕರೆಸ್ರಿ. ನಮ್ಮ ಸರ್ಕಾರದ, ನಮ್ಮ ಇಲಾಖೆಯ ಆಫೀಸರ್ಗಳು ತಮ್ಮ ಜೊತೆ ಸಂಪರ್ಕದಲ್ಲಿ ಬರ್ತಾರೆ, ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಯಾರು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಕೆಲಸವನ್ನು ಕೊಡ್ತಾರೆ, ಹೊಸದಾಗಿ ಪ್ರಾರಂಭ ಆಗಿರ್ಬೇಕು ಅಥವಾ ನಮ್ಮ ಜೊತೆ ನೋಂದಣಿ ಮಾಡ್ಕೊಂಡಿರ್ಬೇಕು, ಅಂಥವರಿಗೆ ನಾವು ಐವತ್ತು ಪರ್ಸೆಂಟ್ ನಮ್ಮ ಇಲಾಖೆಯಿಂದ ಸಂಬಳ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಒಂದು ಹುಡುಗರು ಏನಿದ್ದಾರೆ ಅದೇ ತಾಲೂಕಲ್ಲಿ ಕೆಲಸ ಸಿಗ್ಬೇಕು ಅಥವಾ ಅದೇ ಜಿಲ್ಲೆಯಲ್ಲಿ ಸಿಗ್ಬೇಕು. ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಕ್ಕಂಥ ಏನು ಉದ್ಯಮೆದಾರಿದ್ದಾರೆ ಅವ್ರಿಗೆ ಅನುಕೂಲ ಆಗ್ಬೇಕೆಂಬ ಆ ಉದ್ದೇಶದಿಂದ ಇದು ಕ್ರಾಂತಿಕಾರಿ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇವತ್ತು ಸುಮಾರು ಆರು ಸಾವಿರಕ್ಕೂ ಹೆಚ್ಚು ಮಕ್ಕಳು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಸ್ಕೀಮ್ ಮುಖಾಂತರ ಅವರಿಗೆ ಹೊಸ ಕೆಲಸ ಸಿಕ್ಕಿದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎರಡನೇದಾಗಿ ಗ್ರಾಚ್ಯುಟಿ ಕಂಪಲ್ಸರಿ ಮಾಡಿದ್ವಿ. ಗ್ರಾಚ್ಯುಟಿ ಕಂಪಲ್ಸರಿ ಅಂತಂತ ಏನಂತಂದ್ರೆ, ಯಾವ ಉದ್ಯಮಿದಾರ ಇಪ್ಪತ್ತು ಜನಕ್ಕಿಂತ ಹೆಚ್ಚು ಕೆಲಸ ಕೊಟ್ಟಿರ್ತಾನೆ, ಅವನು ಸಮರ್ಪಕವಾಗಿ ಆ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಅದು ಒಂದು ಫಾರ್ಮುಲಾ ಇದೆ. ಆ ಇನ್ಶೂರೆನ್ಸ್ನ ಅವನು ಪ್ರೀಮಿಯಂನ ಖರೀದಿ ಮಾಡಿಬಿಟ್ರೆ ಯಾವ ಎಂಪ್ಲಾಯರಿಗೆ ಎಂಪ್ಲಾಯಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಬಂದಾಗ ಅವನು ಎಂಪ್ಲಾಯಿ ಏನಿದ್ದಾನೆ ಎಂಪ್ಲಾಯರ್ ಹತ್ರ ಹೋಗ್ತಂತ ಅವಶ್ಯಕತೆ ಇಲ್ಲ. ನೇರವಾಗಿ ಸಿನ್ಸ್ ಆಲ್ರೆಡಿ is insured ಅವನಿಗೆ ನೇರವಾಗಿ ಗ್ರಾಚ್ಯುಟಿ ಮನೆಗೆ ಹೋಗ್ತಕ್ಕಂಥ ಕೆಲಸ ಆಗತ್ತೆ. ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿದೀವಿ. ಸುಮಾರು ಹದಿನೆಂಟು ಸಾವಿರ ಕಂಪ್ನಿಗಳಲ್ಲಿ ಸುಮಾರು ಇವತ್ತು ಏಳು ಸಾವಿರ ಕಂಪ್ನಿಗಳು ಈ ರೀತಿಯಾದಂಥ ವ್ಯವಸ್ಥೆಯಲ್ಲಿ ಆಲ್ರೆಡಿ ನೋಂದಣಿ ಮಾಡಿಕೊಂಡಿದ್ದಾರೆ, ಇದನ್ನು ಜಾರಿಗೂ ತಂದಿದ್ದಾರೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹಂತ ಹಂತವಾಗಿ ಎಲ್ಲ ಕಂಪ್ನಿಗಳನ್ನ ಇದಕ್ಕೆ ಕಡ್ಡಾಯವಾಗಿ ನಾವು ಮಾಡ್ತಾ ಇದ್ದೀವಿ. ನೀವು ಕೆ ಡಿ ಪಿ ಮೀಟಿಂಗ್ನಲ್ಲಿ ಇದನ್ನು ಕೂಡ ದಯಮಾಡಿ ತಗೋಬೇಕಂತ ಡಿ ಸಿ ಅವರಿಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇನ್ನೊಂದು ಸೊಸೈಟಿ, ಬೀದರ್ ಸೊಸೈಟಿ ಮಾಡೆಲ್ ಮಾಡ್ತಾ ಇದ್ದೀವಿ. ಯಾರು ಹೊರಗುತ್ತಿಗೆ ನೌಕರರು ಬೇರೆ ಬೇರೆ ನಮ್ಮ ಇಲಾಖೆಯಲ್ಲಿ, ಸರ್ಕಾರದ ಇಲಾಖೆಯಲ್ಲಿ ಯಾರು ಹೊರಗುತ್ತಿಗೆ ಬೇರೆ ಬೇರೆ ಇಲಾಖೆಯಲ್ಲಿ ಹೊರಗುತ್ತಿಗೆ ನೌಕರರು ಕೆಲಸ ಮಾಡ್ತಾ ಇದ್ದಾರೆ, ಅವರೆಲ್ಲರೂ ಡಿ ಸಿ ಮುಖಾಂತರ ಸೊಸೈಟಿ ಮಾಡ್ತಾ ಇದೀವಿ. ಎಲ್ಲಾ ಇಲಾಖೆಯ ಹೊರಗುತ್ತಿಗೆ ನೌಕರರು ಆ ಸೊಸೈಟಿ ನೋಂದಣಿ ಮಾಡ್ಕೊಂಡಿರ್ತಾರೆ, ರಿಜಿಸ್ಟರ್ ಮಾಡಿರ್ತಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೇರವಾಗಿ ದುಡ್ಡು ಇಲಾಖೆಯಿಂದ ಸೊಸೈಟಿಗೆ ಬರುತ್ತೆ. ಸೊಸೈಟಿ ಅಂದ್ರೆ ಡಿ ಸಿ ಹೆಡ್ ಮಾಡ್ತಾ ಇರ್ತಾರೆ, ಡಿ ಸಿ ಅವರು ಅವರಿಗೆ ದುಡ್ಡು ಕೊಡ್ತಕ್ಕಂಥದ್ದು ಮಾಡ್ತಕ್ಕಂಥ ಉದ್ದೇಶ ಇದು. ಏನು ನಾವು ನಡುಕೆ ಏಜೆಂಟ್ಸ್ಗಳನ್ನ ಇಟ್ಟಿದ್ದೀವಿ, ಯಾರು ಇವರು ಟೆಂಪ್ರರಿ ಔಟ್ಸೋರ್ಸ್ ಮಾಡ್ತಕ್ಕಂಥ ಏಜೆಂಟ್ಸ್ಗಳು ಏನಿದ್ದಾರೆ ಅವರಿಂದ ಬಹಳಷ್ಟು ಅನಾನುಕೂಲ ಆಗ್ತಕ್ಕಂಥ ನಾವು ಕಂಡಿದ್ದೇವೆ. ಇದು ಸಮರ್ಪಕವಾಗಿ ಇದಕ್ಕೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಅನುಕೂಲ ಆಗ್ಬೇಕೆಂಬ ಉದ್ದೇಶದಿಂದ ಈ ಬೀದರ್ ಮಾಡಿರ್ತಕ್ಕಂಥ ಸೊಸೈಟಿ ಬಹುತೇಕ ನಾಳೆ ಬರ್ತಕ್ಕಂಥ ಕ್ಯಾಬಿನೆಟ್ನಲ್ಲಿ ಮಂಜೂರಾತಿ ಪಡಿತಕ್ಕಂಥ ಸಾಧ್ಯತೆ ಇದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಕೊನೆಯದಾಗಿ ಇವತ್ತಿನ ಕಾರ್ಯಕ್ರಮ, ಈ ಅಸಂಘಟಿತ ಕಾರ್ಮಿಕರಂತ ನಾವೇನು ಹೇಳ್ತೀವಿ, ಇಡೀ ಭಾರತ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಶೇಕಡ ಜನರಿರ್ತಕ್ಕಂಥದ್ದು ಈ ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಅಸಂಘಟಿತ ಕಾರ್ಮಿಕರು ಅಂತ ಹೇಳ್ತೀವಿ. ಇವತ್ತು ಅಸಂಘಟಿತ ಕಾರ್ಮಿಕರು ತೊಂಬತ್ತು ಪರ್ಸೆಂಟ್ ಇರೋದ್ರಿಂದ ಯಾವುದೇ ಇಲಾಖೆ ಆಗಿರಲಿ, ಏನನ್ನ ಅಪಘಾತ ಆದ್ರೆ, ಏನನ್ನ ತೊಂದರೆ ಆದ್ರೆ ಅವ್ರಿಗೆ ಯಾರೇ ರೀತಿಯಾದಂತ ನಮಗೆ ಬೆನಿಫಿಟ್ ಕೊಡ್ಲಿಕ್ಕೆ ಸೋಷಿಯಲ್.